ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸೀತಾರಾಮ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸೀತಾ ಅವರು ಸೂರ್ಯ ಅವರ ಹತ್ರ ಮಾತಾಡಿಕೊಂಡು ಬರ್ತಾರೆ. ಆಗ ಸೀತಾ ಸೂರ್ಯ ಅವರ ಆರೋಗ್ಯದ ಪರಿಸ್ಥಿತಿಯನ್ನ ಗಮನಿಸಿ ಸೂರಿಗೆ ತನಗೆ ಒಬ್ಳು ಮಗಳಿದ್ದಾಳೆ ಅನ್ನೋ ವಿಷಯನ ಹೇಳ್ದೆ ಹಾಗೇನೆ ಬರ್ತಾರೆ. ಹೊರಗಡೆ ಬಂದು ಸೀತಾ ಅವರು ತನ್ನ ಮಗಳ ವಿಷಯನ ಹೇಳಲೇ ಇಲ್ವಲ್ಲ, ಮುಚ್ಚಿಡ್ಬೇಕಾಯ್ತಲ್ಲ ಅಂತ ಅಳ್ತಾ ಇರ್ತಾರೆ. ಆಗ ರಾಮ್ ಸಮಾಧಾನ ಮಾಡಿ, ಸೀತಾ ನನಗೂನು ಅರ್ಥ ಆಗ್ತಾ ಇದೆ, ತಾತನ ಪರಿಸ್ಥಿತಿಯನ್ನ ನೋಡಿ ಸುಮ್ಮನೆ ಇದ್ದೀನಿ ಅಂತ ಹೇಳಿದ್ರೆ ಆಗ ಸೀತಾ ಅವರು, ಹಾಗಾಗಿ ನಾನು ಕೂಡ ತಪ್ಪು ಮಾಡೋ ಪರಿಸ್ಥಿತಿ ಬಂದಿದೆ, ಮತ್ತೆ ನಾನು ಇನ್ಯಾವತ್ತೂ ಕೂಡ ಸಿಹಿಯ ಬಗ್ಗೆ ಯಾರ ಹತ್ರನೂ ಮುಚ್ಚಿಡೋದಿಲ್ಲ. ಇಡೀ ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ಮುಖ್ಯ ಅಂದ್ರೆ ನನಗೆ ಸಿಹಿನೇ, ಆದ್ರೆ ಇವಾಗ ಅವಳ ಬಗ್ಗೆನೇ ಸತ್ಯನ ಮುಚ್ಚಿಡ್ಬೇಕಾಯ್ತಲ್ಲ, ಅದೇ ನನಗೆ ತುಂಬಾನೇ ಬೇಜಾರಾಗ್ತಾ ಇರೋದು ಅಂತ ಹೇಳ್ತಾರೆ. ಆಗ ರಾಮ್ ಏನೋ ಹೇಳೋಕೆ ಅಂತ ಹೋಗ್ತಾರೆ. ಆಗ ಸೀತಾ, ನೋಡಿ ರಾಮ್, ನೀವು ಯಾವಾಗ ಸಿಹಿ ಬಗ್ಗೆ ತಾತ ಹತ್ರ ಹೇಳ್ತೀರೋ, ಅವರು ಯಾವಾಗ ಮನಸ್ಫೂರ್ತಿ ಒಪ್ಕೊಳ್ತಾರೋ ಅಲ್ಲಿವರೆಗೂ ನೀವು ನನ್ನ ಜೊತೆ ಮಾತಾಡಬೇಡಿ. ನಮ್ಮಿಬ್ಬರ ನಡುವೆ ಎಷ್ಟೇ ಪ್ರೀತಿ ಮತ್ತು ನಂಬಿಕೆ ಇದ್ರೂ ಕೂಡ ಅದಕ್ಕೆ ಅರ್ಥ ಇರೋದಿಲ್ಲ. ಸಿಹಿನೇ ನನಗೆ ಎಲ್ಲ, ಸಿಹಿನೇ ಇಲ್ಲ ಅಂದ್ರೆ ನನ್ನ ಬದುಕಿಗೆ ಅರ್ಥನೇ ಇರೋದಿಲ್ಲ. ನೀವು ನನ್ನ ಬಗ್ಗೆ ಎಲ್ಲ ಸತ್ಯನ ತಾತನ ಹತ್ರ ಯಾವಾಗ ಹೇಳ್ತೀರೋ ಆವಾಗ್ಲೇನೆ ನನ್ನ ಬದುಕಿಗೆ ಒಂದು ಅರ್ಥ ಬರೋದು ಅಂತ ಹೇಳ್ತಾರೆ. ಆಗ ರಾಮ್, ಸೀತಾ ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ, ನೀವು ಒಬ್ರೇ ಅಲ್ಲ, ನಾನು ಕೂಡ ನಿಮ್ಮ ಜೊತೆ ಇದ್ದೀನಿ. ನೀವು ಅಂದ್ಕೊಂಡಿರೋ ಹಾಗೆ ನಾನು ತಾತ ಹತ್ರ ನಾನು ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ, ತಾತನಿಗೆ ಸಿಹಿ ಬಗ್ಗೆ ಎಲ್ಲಾನು ಗೊತ್ತು ಅಂದ್ಕೊಂಡಿದ್ದೆ. ನೀವೇನು ತಲೆ ಕೆಡಿಸ್ಕೋಬೇಡಿ, ತಾತ ಹುಷಾರಾಗಿದ್ದ ತಕ್ಷಣನೇ ನಾನು ಸಿಹಿ ಬಗ್ಗೆ ಮಾತಾಡ್ತೀನಿ, ಓಕೆನಾ ಅಂತ ಹೇಳಿದ್ರೆ ಆಗ ಸೀತಾ ಅವರು ನನಗೆ ಇವಾಗ್ಲೇನೆ ಸಿಹಿನ ನೋಡ್ಬೇಕು ಅಂತ ತುಂಬಾನೇ ಅನ್ನಿಸ್ತಾ ಇದೆ, ಇದು ನಿಮ್ಗೆ ರೂಢ್ ಅಂತ ಅನ್ನಿಸ್ಬೋದು, ನೆಕ್ಸ್ಟು ನಾನು ತಾತನ್ನ ಮೀಟ್ ಮಾಡೋದೇ ಆದ್ರೆ ಸಿಹಿ ಜೊತೆನೆ ಅಂತ ಹೇಳ್ತಾರೆ. ಆಗ ರಾಮ್, ಆಯ್ತು ಸೀತಾ, ನನಗೆ ಎಲ್ಲನೂ ಅರ್ಥ ಆಗುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಯಾವತ್ತು ನನ್ನನ್ನು ಒಪ್ಕೊಂಡ್ರೋ ಅವತ್ತೇನೆ ನಾನು ಸಿಹಿನ ನನ್ನ ಮಗಳು ಅಂತ ಡಿಸೈಡ್ ಮಾಡಿದ್ದೀನಿ. ನನಗೆ ಸಿಹಿನೂ ಬೇಕು ಮತ್ತು ನೀವೂ ಬೇಕು, ಇಬ್ಬರಲ್ಲಿ ಒಬ್ಬರನ್ನ ಕಳ್ಕೊಳ್ಳೋದಿಕ್ಕೂ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಆಗ ಸೀತಾ ಅವರು, ರಾಮ್ ನನಗೆ ಸಿಹಿನ ಇವಾಗಲೇ ನೋಡಬೇಕು ಅಂತ ತುಂಬಾನೇ ಅನ್ನಿಸ್ತಾ ಇದೆ ಅಂತ ಹೇಳಿದ್ರೆ ಆಗ ರಾಮ್, ಸೀತಾ ನಾನು ಕೂಡ ನಿಮ್ಮ ಜೊತೆ ಬರ್ತೀನಿ ಅಂತ ಕಾರ್ನ ತಗೊಂಡ್ ಬರ್ತಾರೆ. ಆಗ ಸೀತಾ ಮತ್ತೆ ರಾಮ್ ಇಬ್ರು ಕೂಡ ಸಿಹಿನ ನೋಡ್ಬೇಕು ಅಂತ ಪ್ರಿಯಾ ಮನೆಗೆ ಹೋಗ್ತಾರೆ. ಆಗ ಸಿಹಿನ ಕರ್ಕೊಂಡು ಜೊತೆಲಿ ಬರ್ತಾರೆ. ಆಗ ರಾಮ್ ಮತ್ತು ಸೀತಾ ಸಿಹಿ ಮೂರ್ ಜನನು ಕೂಡ ಕಾರಲ್ಲಿ ಕೂತಿರ್ತಾರೆ. ಆಗ ಸಿಹಿ, ನೀವಿಬ್ರು ಯಾವಾಗ ಮದ್ವೆ ಆಗ್ತೀರಾ ಅಂತ ಕೇಳ್ತಾಳೆ. ಆಗ ಸೀತಾ ಮತ್ತು ರಾಮ್ಗೆ ಸಿಹಿ ಹೇಳಿದ ಮಾತನ್ನ ಕೇಳಿ ಇಬ್ರಿಗೂ ಕೂಡ ಆಶ್ಚರ್ಯ ಆಗುತ್ತೆ, ಯಾಕೆ ಈ ರೀತಿ ಕೇಳ್ತಾ ಇದ್ದಾಳೆ ಅಂತ.
ಆಗ ಸಿಹಿ, ನೀವಿಬ್ರು ನನ್ನ ಜೊತೆಯಲ್ಲಿ ಇದ್ರೆ ನನಗೆ ಯಾವುದೇ ರೀತಿಯ ಭಯ ಆಗಲ್ಲ ಅಂತ ಹೇಳ್ತಾಳೆ. ಆಗ ರಾಮ್, ಸಿಹಿ ಪುಟ ಈಗ ಹೇಳೋ ಏನಾಯ್ತು ಅಂತ ಕೇಳ್ತಾರೆ. ಆಗ ಸಿಹಿ, ನಾನು ಅಂಜಲಿ ಅಕ್ಕನ ಪರ್ಮಿಷನ್ ಇಲ್ಲದೆ ಅವರ ಫೋನನ್ನ ಚೆಕ್ ಮಾಡಿದೆ, ಅದರಲ್ಲಿ ಬ್ಯಾಡ್ ಅಂಕಲ್ ಇದ್ರು ಅಂತ ತುಂಬಾನೇ ಭಯದಿಂದ ಸಿಹಿ ಹೇಳ್ತಾಳೆ. ಅದನ್ನ ಕೇಳಿ ಸೀತಾ ಮತ್ತೆ ರಾಮ್ಗೆ ಇಬ್ರಿಗೂ ಕೂಡ ಶಾಕ್ ಆಗುತ್ತೆ. ಆಗ ಸಿಹಿ, ನಾನು ಎಲ್ಲೇ ಇದ್ರೂ ನನ್ನ ಹಿಂದೆನೆ ಬರ್ತಾ ಇದ್ದಾರೆ ಫ್ರೆಂಡ್ ಅಂತ ಹೇಳ್ತಾಳೆ. ಆಗ ರಾಮ್, you mean that Rudra Pratap ಅಂತ ಕೇಳ್ತಾರೆ. ಆಗ ಸಿಹಿ, ಹೂ ಫ್ರೆಂಡ್ ಅಂತ ಹೇಳ್ತಾಳೆ. ಆಗ ರಾಮ್ ಮತ್ತು ಸೀತಾಗೆ ಇನ್ನೂ ಕೂಡ ಶಾಕ್ ಆಗುತ್ತೆ. ಸಿಹಿ ಹೇಳಿರೋ ಪ್ರಕಾರ ರಾಮ್ ಅಂಜಲಿಗೂ ಅಂಜಲಿಗೂ ಮತ್ತು ರುದ್ರಪ್ರತಾಪ್ಗೂ ಇರೋ ಪರಿಚಯನ ಕಂಡಿಡಿತಾರ, ಇದನ್ನೆಲ್ಲ ಹೇಗೆ ತಿಳ್ಕೊಳ್ತಾರೆ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ಇದಾಗಿತ್ತು ಮಂಗಳವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.